ಮೈಸೂರಿಗೆ SL Bhyrappa ಅವರ ಪಾರ್ಥಿವ ಶರೀರ ಈಗ ತಲುಪಿದೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಇದೀಗ ಅವರ ಅಂತಿಮ ದರ್ಶನ ಮಾಡುವುದಕ್ಕೆ ಅಂತ ಕಾಯ್ತಾ ಇದ್ದಾರೆ ಕಾತುರತೆಯಿಂದ. ನಿನ್ನೆಯಿಂದ ಯಾವಾಗ ಈ ಒಂದು ಸುದ್ದಿ ಬರ ಸಿಡಿಲಿನಂತೆ ಬಡಿತು, ಪ್ರತಿಯೊಬ್ಬರ ಕಣ್ಣಾಲಿಗಳು ಕೂಡ ತೇವವಾಗಿದ್ದಾವೆ. ಮೈಸೂರಿನ ಕಲಾಮಂದಿರದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಮೈಸೂರು ಜಿಲ್ಲಾಡಳಿತದಿಂದ ಅಂತಿಮ ನಮನಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಸಂಜೆ 6:30 ಮೈಸೂರಿನಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗುತ್ತೆ. ಇನ್ನು ರಾತ್ರಿ ಆಸ್ಪತ್ರೆಯ ಕೋಲ್ಡ್ ಸ್ಟೋರೇಜ್ಗೆ ಮೃತದೇಹವನ್ನ ಶಿಫ್ಟ್ ಮಾಡಲಾಗುತ್ತೆ. ಯಾವುದೇ ರೀತಿಯಾದಂತಹ ಸ್ಪಾಯಿಲು ಮತ್ತೊಂದು ಸಮಸ್ಯೆಗಳಾಗಬಾರದು ಕಾರಣಕ್ಕಾಗಿ ರಾತ್ರಿ ಆಸ್ಪತ್ರೆಯ ಒಂದು ಕೋಲ್ಡ್ ಸ್ಟೋರೇಜ್ಗೆ ಮೃತದೇಹವನ್ನ ಶಿಫ್ಟ್ ಮಾಡಲಾಗುತ್ತೆ. ಪಾರ್ಥಿವ ಶರೀರವನ್ನ JSS ಆಸ್ಪತ್ರೆಯ ಶವಾಗಾರದ ಕೋಲ್ಡ್ ಸ್ಟೋರೇಜ್ಗೆ ಶಿಫ್ಟ್ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ 8 ಗಂಟೆಗೆ ಮೈಸೂರಿನ ಮನೆಗೆ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. ಬೆಳಗ್ಗೆ 10 ಗಂಟೆವರೆಗೆ ಮನೆಯಲ್ಲಿ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗುತ್ತೆ. ಬೆಳಗ್ಗೆ 11 ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಅಂತಿಮ ವಿದಾಯವನ್ನ ಹೇಳಲಿದ್ದಾರೆ SL ಭೈರಪ್ಪನವರು. ಇನ್ನು ಇಡೀ ರಾಜ್ಯ ಇವತ್ತು ದುಃಖದ ಮಡುವಿನಲ್ಲಿ ಇದ್ರೆ, ಮತ್ತೊಂದೆಡೆ ಅವರ ಊರಿನಲ್ಲೂ ಕೂಡ ನೀರವ ಮೌನ ಆವರಿಸಿದೆ. ಅಕ್ಷರ ಪ್ರಿಯರು, ಅದರಲ್ಲೂ ಅಕ್ಷರ ಕನ್ನಡವನ್ನ ಅತಿ ಹೆಚ್ಚು ಪ್ರೀತಿಸುವವರು, ಸಾಹಿತ್ಯವನ್ನ ಪ್ರೀತಿಸುವವರು, ಪ್ರತಿಯೊಬ್ಬರನ್ನೂ ಕೂಡ ಯಾವುದೇ ಒಂದು ರಾಜಕೀಯ ಬೆರೆಸದೆ ಅಥವಾ ಯಾವುದೇ ರೀತಿಯಾಗಿರುವಂತಹ ಒಂದು ಸಿದ್ಧಾಂತಗಳಿಗೆ ಒಗ್ಗಿಕೊಳ್ಳದೆ ಸಾಹಿತ್ಯವನ್ನ ಸಾಹಿತ್ಯದ ರೀತಿಯಲ್ಲಿ ಉಣಬಡಿಸಿ ಯಾವ ರೀತಿಯಾಗಿ ಇವತ್ತು ಯಾವುದೋ ಒಂದು ಮೊಬೈಲ್ ಫೋನು ಮತ್ತೊಂದು ಮಗದೊಂದು ಅಂತ ನಮ್ಮ ಯುವ ಜನತೆ ಹಾದಿ ತಪ್ಪಿ ಎಲ್ಲೋ ಒಂದೆಡೆ ಆ ಲೈನ್ಗಳಲ್ಲಿ ಜಗಳ ಆಗೋದಕ್ಕೆ ಕಾರಣರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಪುಸ್ತಕ ಪ್ರಿಯರು ಅಂದರೆ ನಮ್ಮ ಕನ್ನಡದ ಏಳಿಗೆಗಾಗಿ, ನಮ್ಮ ಭಾಷೆಯ ಏಳಿಗೆಗಾಗಿ, ನಾಡು ನುಡಿಯ ಏಳಿಗೆಗಾಗಿ ಬರೆದಂತಹ ಪುಸ್ತಕಗಳೇನಿದ್ದಾವೆ ಅವುಗಳಿಗಾಗಿಯೂ ಕೂಡ ಅದೇ ರೀತಿಯಾದಂತಹ ಒಂದು ಲೈನ್ಗಳು ಆಗುವಂತೆ ಯಾರಾದರೂ ಮಾಡಿದಿದ್ರೆ ಅದು SL ಭೈರಪ್ಪನವರು. ಹೀಗಾಗಿ ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಅಕ್ಷರ ದಿಗ್ಗಜನಿಗೆ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ಅನ್ನೋದಕ್ಕಿಂತ ಹಿಂಬಾಲಕರಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಇದೀಗ ಮೈಸೂರಿಗೆ ಬಂದು ಪಾರ್ಥಿವ ಶರೀರ ತಲುಪಿದೆ, ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗ್ತಾ ಇದೆ ಸಾರ್ವಜನಿಕರಿಗೆ. ಯಾವ ರೀತಿಯಾಗಿ ಅಂತಿಮ ದರ್ಶನವನ್ನ ಪಡೆದುಕೊಳ್ಳಲಾಗ್ತಾ ಇದೆ, ಏನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗ ತಾನೇ SL ಭೈರಪ್ಪನವರ ಒಂದು ಪಾರ್ಥಿವ ಶರೀರ ಮೈಸೂರಿಗೆ ತಲುಪಿರ್ತಕ್ಕಂಥದ್ದು. ಮೈಸೂರಿನ ಕಲಾಮಂದಿರದ ಬಲಭಾಗದ ಆವರಣದಲ್ಲಿ ಈಗ ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಅಲ್ಲಿ ಪೊಲೀಸರು ಬೆಳಿಗ್ಗೆ 7 ಗಂಟೆಯಿಂದಲೇ ಅವರಿಗೆ ಏನು ಸಾರ್ವಜನಿಕರಿಗೆ ಅಂತಿಮ ದರ್ಶನವನ್ನ ಮಾಡಲಿಕ್ಕೆ ಬ್ಯಾರಿಕೇಡ್ಗಳನ್ನ ಅಳವಡಿಸ್ತಕ್ಕಂಥದ್ದು, ಅಲ್ಲೆಲ್ಲ ಟೇಬಲ್ಗಳೆಲ್ಲ ಹಾಕುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ಈಗ ಸಾರ್ವಜನಿಕರು ಜೊತೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಹಲವು ಅಭಿಮಾನಿಗಳು SL ಭೈರಪ್ಪನವರ ಒಂದು ಅಂತಿಮ ದರ್ಶನವನ್ನ ಪಡಿತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ SL ಭೈರಪ್ಪನವರ ಒಂದು ಕರ್ಮಭೂಮಿ ಅದು ಮೈಸೂರನ್ನೇ. ಜೊತೆಗೆ ಅವರು ಇಲ್ಲಿಯೇ ವಾಸವಾಗಿದ್ದಂಥ 1977ರಿಂದಲೂ ಕೂಡ ಅವರು ಮೈಸೂರಿನಲ್ಲೇ ವಾಸವಾಗಿರ್ತಕ್ಕಂಥದ್ದು. ಹೀಗಾಗಿ ಮೈಸೂರು ಭಾಗದಲ್ಲಿ ಹೆಚ್ಚಿನದಾಗಿ ಅವರು ಅಭಿಮಾನಿಗಳನ್ನ ಒಬ್ಬ ಹೊಂದಿರತಕ್ಕಂಥ ಒಬ್ಬ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥದ್ದು. ಈಗಾಗಲೇ MLC Vishwanath ಅವರು ಇರಬಹುದು, ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಇರಬಹುದು, ಜೊತೆಗೆ ಈ ಭಾಗದಲ್ಲಿರ್ತಕ್ಕಂಥ ಹಲವು ಅಧಿಕಾರಿಗಳಿರ್ಬೋದು, ಜೊತೆಗೆ ಗಣ್ಯರುಗಳಿರ್ಬೋದು, ಇವರೆಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡೆದುಕೊಳ್ತಾ ಇರ್ತಕ್ಕಂಥದ್ದು. ಆದ್ರೆ ಇಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಹಿರಿಯ ರಾಜಕಾರಣಿಗಳಿರ್ಬೋದು, ಸಾಹಿತ್ಯಾಸಕ್ತರು ಏನಿದ್ದಾರೆ, ಇವರೆಲ್ಲರೂ ಕೂಡ ಒಂದು ಬೇಸರವನ್ನ ವ್ಯಕ್ತಪಡಿಸ್ತಾರೆ.
ಓಕೆ
ಅವರಿಗೆ ರಾಜ್ಯೋತ್ಸವದ ಇರ್ಬೋದು ಅಥವಾ ಜ್ಞಾನಪೀಠವಾದರೂ ಕೂಡ ಸಿಗಬೇಕಾಗಿತ್ತು. ಆದ್ರೆ ರಾಜಕಾರಣವೋ ಅಥವಾ ಸರ್ಕಾರದ ಏನೋ ಆ ಉತ್ಪ್ರೇಕ್ಷೆ ಏನೋ ಗೊತ್ತಿಲ್ಲ, ಅದೆಲ್ಲವೂ ಕೂಡ ಮಿಸ್ ಆಗಿದೆ. ಸಾಹಿತ್ಯ ಲೋಕಕ್ಕೆ ಇದು ತುಂಬಲಾರದ ನಷ್ಟ ಅಂತ ಹೇಳಿ ಅವರು ಕಂಬನಿಯನ್ನು ಮಿಡಿತಾ ಇರ್ತಕ್ಕಂಥದ್ದು.
ಓಕೆ,
ಸಂತೋಷ್.
ಧನ್ಯವಾದಗಳು ಪುನೀತ್ ನಿಮ್ಮೆಲ್ಲ ಮಾಹಿತಿಗೆ.